ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾಸ್ತಿ ನಾರಾಯಣ ಸಮಂ ನ ಭೂತಂ ನ ಭವಿಷ್ಯತಿ ಏತೇನ ಸತ್ಯವಾಕ್ಯೇನ ಸರ್ವಾರ್ಥಃ ಸಾಧಯಾಮ್ಯಹಂ. ಎರಡು ಸಾವಿರದ ಇಪ್ಪತ್ತೈದನೇ ಇಸವಿ ಜುಲೈ ತಿಂಗಳಲ್ಲಿ ಧನುಸ್ಸು ರಾಶಿಯವರಿಗೆ ಆಗುವ ಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ. ಸಿ ಎಸ್ ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ. ಈ ಧನುಸ್ಸು ರಾಶಿಯವರಿಗೆ ರವಿಯ ಅನುಗ್ರಹ ಸಪ್ತಮ ಸ್ಥಾನದಲ್ಲಿ ಸಂಚಾರ ಮಾಡುವುದರಿಂದ ವಿವಾಹಾದಿ ಭಾಗ್ಯಗಳು ಕೂಡಿ ಬಂದಿದೆ. ಯಾರ್ಯಾರು ವಿವಾಹ ಮಾಡ್ಕೋಬೇಕಂತ ಪ್ರಯತ್ನ ಪಡ್ತಾ ಇದ್ದೀರಿ ಅಂಥವರು ಈ ತಿಂಗಳಲ್ಲಿ ಪೂರ್ಣ ಎಫರ್ಟ್ ಹಾಕಿ ಒಂದು ಕಡೆಯ ಪಕ್ಷ ಎಂಗೇಜ್ಮೆಂಟನ್ನು ಮಾಡಿಕೊಡ್ರಿ. ಹಾಗಾಗಿ ಒಂದು ಒಳ್ಳೆ ವಿವಾಹಕ್ಕೆ ಯೋಗ ಬಹಳ ಚೆನ್ನಾಗಿದೆ. ಮತ್ತು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಚೆನ್ನಾಗಿದೆ. ಉದ್ಯೋಗದಲ್ಲಿ ನಿಧಾನವಾಗಿ ಪ್ರಗತಿ ಆಗ್ತೀರಿ ನೀವೆಲ್ಲ. ನಿಧಾನವಾದರೂ ಸಹ ಉದ್ಯೋಗದಲ್ಲಿ ಕೀರ್ತಿ ಗೌರವಗಳನ್ನು ಪಡಿತೀರಿ ನೀವು. ಆದರೆ ನಿಮ್ಮ ಪತ್ನಿಯು ಸ್ವಲ್ಪ ಕುಟುಂಬದಲ್ಲಿ ಹೊಂದಾಣೆ ಮಾಡಿಕೊಳ್ಳೋದಿಲ್ಲ. ಪತ್ನಿಯ ವಿಚಾರದಲ್ಲಿ ಏನೋ ಒಂದು ಸಣ್ಣ ಪುಟ್ಟ ವಿಚಾರಗಳು ತೊಂದರೆಗಳು ಆಗ್ತಾನೇ ಇರ್ತದೆ. ಮತ್ತು ಮಕ್ಕಳ ಆರೋಗ್ಯದಲ್ಲಿ ಆಗಾಗ ಅನಾರೋಗ್ಯ ಕಾಣ್ತದೆ ನಿಮ್ಮ ಮಕ್ಕಳಲ್ಲಿ. ಮತ್ತು ತಂದೆ ಆರೋಗ್ಯದ ಸಹ ಏರುಪೇರುಗಳಾಗ್ತದೆ. ದೂರದ ಪ್ರಯಾಣದಲ್ಲಿ ಎಚ್ಚರವಿರಲಿ. ದೂರ ದೂರ ಪ್ರಯಾಣ ಹೋದಾಗ ಸ್ವಲ್ಪ ತೊಂದರೆಗಳಾಗ್ಬಿಡ್ತದೆ. ಯೋಚನೆ ಮಾಡಿ ವಿಚಾರ ಮಾಡಿ ಹೋಗೋದು ಭಾಳ ಒಳ್ಳೆಯದು. ಮತ್ತು ಅಣ್ಣ ತಮ್ಮಂದಿರು ಸೋದರಿಯರ ಸಹಾಯ ನಿಮಗೆ ಚೆನ್ನಾಗಿ ಸಿಗ್ತದೆ. ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಬೇಕು, ನಾವು ನಮ್ಮವರಂದರೆ ಅಣ್ಣ ತಮ್ಮಂದಿರು ಅಕ್ಕ ತಂಗಿಯರೆಲ್ಲ ಬೇಕಾಗ್ತಾರೆ. ಹಾಗಾಗಿ ಅವ್ರನ್ನೆಲ್ಲ ಸೇರಿಸ್ಕೋಬೇಕು. ಅವ್ರ ಫೋನ್ ಫಂಕ್ಷನ್ ನೀವು ಹೋಗಬೇಕು, ನಿಮ್ಮ ಫಂಕ್ಷನ್ ಅವರು ಬರಬೇಕು. ಏನೋ ಮಾತು ಬಂದಾಗೆಲ್ಲ ಬಿಟ್ಟಿದ್ರೆ ಬಿಡಬೇಕು, ಅದನ್ನೇ ಫಾಲೋ ಮಾಡ್ಕೊಂಡು ಹೋಗಬಾರ್ದು. ಹಾಗಾಗಿ ವಿಪರೀತ ಖರ್ಚುಗಳು ಹೆಚ್ಚಾಗ್ತದೆ ಧನುಸು ರಾಶಿಯವರಿಗೆ. ಖರ್ಚಿನ ಬಗ್ಗೆ ಸ್ವಲ್ಪ ನೋಡ್ಕೋಬೇಕಾಗ್ತದೆ. ಕೆಲವು ಸಲ ಪಾಪ ಕಾರ್ಯಗಳನ್ನು ಮಾಡಿಬಿಡ್ತೀರಿ, ಏನಾಗ್ಬಿಡುತ್ತೆ ನೋಡೋಣ ಅಂತ, ಅದೆಲ್ಲ ಮಾಡೋಕ್ಕೆ ಹೋಗಬಾರ್ದು. ಮತ್ತು ದಾನ ಧರ್ಮ ಮಾಡುವಂಥ ಗುಣ ಕಡಿಮೆ ನಿಮಗೆ, ಸ್ವಲ್ಪ ಮಾಡಬೇಕು, ಒಳ್ಳೆಯದು. ಮತ್ತು ಸದಾ ಸಂಚಾರ ವ್ಯವಹಾರದಲ್ಲಿ ಕೆಲವು ಸಲ ಮೋಸವನ್ನಾಗ್ತದೆ. ಎಲ್ಲೋ ಒಂದು ಇನ್ವೆಸ್ಟ್ ಮಾಡಿದ್ರೆ ಏನೊಂದು ವ್ಯವಹಾರ ಮಾಡಿದ್ರೆ ಅಲ್ಲಿ ಮೋಸ ಆಗ್ಬಿಡ್ತದೆ. ಹಾಗಾಗಿ ಏನೇ ದುಡ್ಡು ಕಾಸು ವ್ಯವಹಾರ ಮಾಡಬೇಕಾದ್ರೂ ಯೋಚನೆ ಮಾಡಿ ಕೆಲಸವನ್ನು ಮಾಡಿ. ನಂಬಿಕೆ ಇರುವ ಸ್ಥಳದಲ್ಲಿ ಹಣದ ವ್ಯವಹಾರವನ್ನು ಮಾಡಿಕೊಳ್ಳಿ. ಮತ್ತು ವಿದ್ಯಾರ್ಥಿಗಳಿಗೆ ಸ್ವಲ್ಪ ಅಭಿವೃದ್ಧಿ ಭಾಳ ಕಡಿಮೆ, ಅಷ್ಟು ಅಭಿವೃದ್ಧಿ ಆಗೋಲ್ಲ. ಯಾಕೆಂದರೆ ಓದ್ತೀರ ಮರ್ತೋಗ್ತೀರ ನೀವೆಲ್ಲ ಧನುಸು ರಾಶಿಯವರು. ಮತ್ತು ಭೂಮಿ, ಮನೆ, ಅಧಿಕಾರ ಚೆನ್ನಾಗಿರ್ತದೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟೇ ಅನುಕೂಲ ಆಗ್ತದೆ. ಅನುಕೂಲ ಗುರು ಚೆನ್ನಾಗಿದ್ದಾನೆ, ಅವೆಲ್ಲ ಫಲ ಬರ್ತದೆ. ಮತ್ತು ಮಾತೃ ತಾಯಿಯ ಸೌಖ್ಯ ಕಡಿಮೆ, ಮಾತೃ ಆರೋಗ್ಯದಲ್ಲಿ ಏರುಪೇರಾಗುವಂಥ ಚಾನ್ಸಸ್ ಇರ್ತದೆ. ಬುಧನ ಅನುಗ್ರಹದಿಂದ ವ್ಯಾಪಾರ ವ್ಯವಹಾರಗಳು ನಾನಾ ಥರ ಸಂಪಾದನೆಗಳಾಗ್ತದೆ. ಬಿಸ್ನೆಸ್ ಪೀಪಲ್ಗೆ ಬುಧ ಬರದೇ ವ್ಯಾಪಾರ ಸಂಬಂಧಪಟ್ಟಿದ್ದು, ಹಾಗಾಗಿ ಬುಧನ ಅನುಗ್ರಹ ಚೆನ್ನಾಗಿದೆ. ಮತ್ತು ಹಿರಿಯರ ಆಸ್ತಿ, ತಂದೆ ತಾಯಿಗಳು ಕೊಡುವಂಥ ಆಸ್ತಿ ಸಹ ಸಿಗುತ್ತದೆ. ಮತ್ತು ವಿಶೇಷ ಜ್ಞಾನ ಸಂಪಾದನೆಗೆ ಪ್ರಯಾಣ ಮಾಡ್ತೀರಿ ಹೈಯರ್ ಎಜುಕೇಷನ್ಗೆ. ಮತ್ತು ನಿಮ್ಮ ಮಾತಿನಿಂದ ಎಲ್ಲರನ್ನು ಗೆಲ್ಲುವಂಥ ಚಾನ್ಸ್ ಚೆನ್ನಾಗಿದೆ. ಮಾತು ಚೆನ್ನಾಗಿ ಆಡ್ತಾ ಇದ್ದೀರಿ, ಮಾತಿನಲ್ಲಿ ಒಂದು ಬೆಲೆ ಬಂದಿದೆ, ಒಂದು ಗೌರವ ಚೆನ್ನಾಗಿದೆ ನಿಮಗೆ. ಕೆಲವು ಸಲ ಏನು ಮಾಡ್ತಾರೆ ಅಂದರೆ ಆತುರ ನಿರ್ಧಾರ ಮಾಡ್ಕೊಂಬಿಡ್ತೀರಿ, ಅದು ಮಾಡೋಕ್ಕೆ ಹೋಗಬಾರ್ದು. ಈ ಆತುರದ ಮಾಡಿದಂತಹ ಎಲ್ಲ ಕೆಲಸ ಕಾರ್ಯಗಳಲ್ಲಿ ತೊಂದರೆಗೆ ಸಿಕ್ಕಾಕೊಳ್ಳುವಂಥ ಚಾನ್ಸಸ್ ಜಾಸ್ತಿ ಇರ್ತದೆ. ಕೆಲವು ಸಲ ತಪ್ಪು ಹೆಜ್ಜೆಗಳನ್ನು ಇಟ್ಬಿಡ್ತೀರಿ, ಏನಾಗತ್ತೆ ನೋಡೋಣ ಮುಂದೋಗಿಂತ, ಅದರಿಂದ ಬಹಳ ಕೆಟ್ಟದಾಗ್ತದೆ ನಿಮಗೆ. ಇದರಿಂದ ಹಣನೂ ಫೋಲಾಗ್ತದೆ ಮತ್ತು ಗೌರವಕ್ಕೆ ಚ್ಯುತಿ ಸಹ ಬರುವಂಥ ಚಾನ್ಸಸ್ ಜಾಸ್ತಿ ಇರ್ತದೆ. ಕೋರ್ಟು ತ ತಕರಾರುಗಳಲ್ಲಿ ಸಿಲುಕುವಂಥ ಚಾನ್ಸಸ್ ಜಾಸ್ತಿ ಇರ್ತದೆ. ಆದಷ್ಟು ಹುಷಾರಾಗಿರಬೇಕು. ಪೊಲೀಸು ಕೋರ್ಟ್ ವ್ಯವಹಾರದಲ್ಲಿ ಯಾರಿಗೂ ಹೋಗಬಾರ್ದು ನೀವು. ಮತ್ತು ಹಣದ ಅಭಾವ ಸ್ವಲ್ಪ ಕಾಣ್ತಾ ಇರ್ತದೆ. ನೋಡಿ, ಗುರುಬಲ ಇದ್ದರೂ ನಿಮ್ಗೆ ಅಷ್ಟು ಫಲ, ಏನು ಮಾಡೋಣ, ಅಡಚಣೆಗಳಾಗ್ತಾ ಇರ್ತದೆ. ಏಕೆ ಸರಿಯಾಗಿ ನೀವು ಉಪಯೋಗಿಸಲ್ಲ ಬರೋ ದುಡ್ಡನ್ನು, ಸುಮ್ಮನೆ ಅನ್ನೆಸರಿ ಫೋಲ್ ಆಗ್ತದೆ ಕೆಲವು ದುಡ್ಡುಗಳೆಲ್ಲ. ಅದನ್ನು ಯೋಚನೆ ಮಾಡಿ, ಇದು ಬೇಕಿತ್ತ ನನಗೆ, ಇಷ್ಟು ವೇಸ್ಟ್ ಖರ್ಚಾಯ್ತಲ್ಲ, ಇದು ಅವಶ್ಯಕತೆ ಇತ್ತ ನನಗೆ ಅಂತ ಯೋಚನೆಯೇ ಮಾಡಲ್ಲ ನೀವೆಲ್ಲ. ಹಾಗಾಗಿ ಹಣದ ಅಡಚಣೆಗಳು ಭಾಳ ಜಾಸ್ತಿ ಆಗ್ತದೆ. ಮತ್ತು ಗುರು ಹಿರಿಯರ ಸಹಕಾರದಿಂದ ಮುಂದೆ ಬರುವಂಥ ಚಾನ್ಸಸ್ ನೀವು. ಹಾಗಾಗಿ ಗುರು ಹಿರಿಯರ ಆಶೀರ್ವಾದವನ್ನು ಪಡ್ಕೊಳ್ಳಿ. ಮತ್ತು ಜೀವನದಲ್ಲಿ ಒಂದು ಒಳ್ಳೆ ಕಾಲ ಬರುತ್ತೆ, ಕಾಯಬೇಕು ನೀವೆಲ್ಲ. ಬಂದಾಗ ಅದನ್ನು ಸದುಪಯೋಗಪಡಿಸ್ಕೋಬೇಕಾಗ್ತದೆ. ನಿಮ್ಮ ಸ್ವಭಾವ ಬದಲಾಗುವಂಥ ಚಾನ್ಸಸ್ ಇರ್ತದೆ. ಏನೋ ತಪ್ಪು ಮಾಡಿದ್ದೀನಿ, ಸರಿ ಮಾಡ್ಕೋಬೇಕು ನನ್ನ ಜೀವನನ ಅಂತ ಇವೆಲ್ಲ ಒಂದು ಮನಸ್ಸಿಗೆ ಕೂಡಿ ಬರ್ತದೆ. ಆ ಥರ ಬಿದ್ದುಬಿಟ್ಟೆ ನಾನು, ಮಾಡಬಾರ್ದಾಗಿತ್ತು, ಸೊ ಇದರಿಂದ ತೊಂದರೆಗಳಾಯಿತು, ದುಡ್ಡು ಕಷ್ಟ, ಕೆಲಸನೂ ಕಷ್ಟ, ವ್ಯವಹಾರ ಕಷ್ಟ ಆಗ್ತದೆ. ಹಾಗಾಗಿ ಸ್ವಲ್ಪ ಯೋಚನೆಯನ್ನು ಮಾಡಿದ್ರೆ ಒಳ್ಳೆಯದಾಗ್ತದೆ. ಮತ್ತು ಆರೋಗ್ಯದಲ್ಲಿ ಭಾಳ ಎಚ್ಚರ ಇರಬೇಕಾಗ್ತದೆ. ನಿಮ್ಮ ಸಂಪಾದನೆ ಮೇಲೇ ನೀವು ನಡಿಬೇಕು. ನಿಮ್ಗೆ ಇಷ್ಟೇ ಚೌಕಟ್ಟು, ಇಷ್ಟೇ ದುಡ್ಡು ಬರೋದು ಅಂತಿರುತ್ತೆ, ಅಷ್ಟರಲ್ಲೇ ನಡಿಬೇಕು. ಜಾಸ್ತಿ ಮಾಡೋಕ್ಕಾಗಲ್ಲ, ಕಡಿಮೆ ಮಾಡೋಕ್ಕೂ ಆಗೋಲ್ಲ. ಬಟ್ಟೆ ವ್ಯಾಪಾರಿಗಳಿಗೆ ಮತ್ತು ಸ್ವೀಟ್ ಮಾಡುವಂಥ ವ್ಯಾಪಾರಿಗಳಿಗೆ ಮತ್ತು ಅಧಿಕ ಲಾಭಗಳಾಗುವಂಥ ಚಾನ್ಸ್ ಚೆನ್ನಾಗಿದೆ ಈ ವ್ಯವಹಾರ ಮತ್ತು ವ್ಯಾಪಾರ ಮಾಡುವಂಥವ್ರಿಗೆ. ಮತ್ತು ಪತ್ನಿಯ ಆರೋಗ್ಯ ಅನಾರೋಗ್ಯಗಳು ಆಗ್ತದೆ. ಸೊ ಅವಳ ಪತ್ನಿಯ ಅನಾರೋಗ್ಯಕ್ಕೆ ಹಣದ ಸಾಲ ಮಾಡಬೇಕಾಗ್ತದೆ. ಸಾಲ ಮಾಡಿ ಸಿಕ್ಕಾಕೊಂತೀರಿ. ಪತ್ನಿಯ ಆರೋಗ್ಯದಲ್ಲಿ ಭಾಳ ಹುಷಾರಾಗಿರಬೇಕಾಗ್ತದೆ. ಮತ್ತು ಉದ್ಯೋಗದಲ್ಲಿ ಸಮಾಧಾನ ಇರ್ತದೆ, ಲಾಭನಿಲ್ಲ ನಷ್ಟವಿಲ್ಲ, ಮೀಡಿಯಮ್ಮಾಗಿ ಹೋಗ್ತಾ ಇರ್ತದೆ. ಮತ್ತು ಶುಭ ಕಾರ್ಯಗಳಿಗೆ ಸಹ ಖರ್ಚುಗಳು ಉಂಟಾಗ್ತದೆ. ಈ ಕಡೆ ಆರೋಗ್ಯಕ್ಕೂ ಕಷ್ಟ, ಮನೆ ಶುಭ ಕೆಲಸ ಕಾರ್ಯಗಳು ಖರ್ಚುಗಳಾಗ್ತದೆ. ಮತ್ತು ಉದ್ಯೋಗದಲ್ಲಿ ಅಂತಃಕಲಗಳಾಗುವಂಥ ಚಾನ್ಸ್ ಇರ್ತದೆ. ಹಾಗಾಗಿ ಮಾತಾಡಬೇಕಾದ್ರೆ ಸರಿಯಾದ ರೀತಿಯಲ್ಲಿ ಸತ್ಯ ಏನಿರ್ತದೋ ವ್ಯವಹಾರ ಮಾತಾಡಿ ಅಷ್ಟೇ, ಇಲ್ಲದೇ ಇರೋ ವಿಚಾರವನ್ನೆಲ್ಲ ಮಾತಾಡೋಕ್ಕೆ ಹೋಗಬಾರ್ದು. ನೀವು ಕೊಟ್ಟ ಸಾಲಗಳು ಯಾವ ಕಾರಣಕ್ಕೂ ವಾಪಸ್ ಬರೋದಿಲ್ಲ. ಯಾರಿಗೂ ಸಹ ದುಡ್ಡು ಕಾಸು ಕೊಡೋಕ್ಕೆ ಹೋಗಬಾರ್ದು. ನಿಮ್ಮ ಕುಟುಂಬವು ಬಹಳ ಕಷ್ಟಗಳನ್ನು ಅನುಭವಿಸಿ ಮೇಲೆ ಬಂದಿರ್ತಾರೆ. ನಿಮ್ಮ ಫ್ಯಾಮಿಲಿ ಧನುಸು ರಾಶಿಯವರಿಗೆ ತಾಯಿ ತಂದೆಗಳೆಲ್ಲರೂ ಹಿಂದೆ ಕಷ್ಟ ಬಿದ್ದು ಅಭಿವೃದ್ಧಿಯನ್ನಾಗಿರ್ತಾರೆ. ಅದನ್ನು ನೀವು ಜ್ಞಾಪಕ ಇಟ್ಕೋಬೇಕು. ನಾವು ಎಷ್ಟು ಕಷ್ಟದಲ್ಲಿದ್ವಿ, ನಾವು ಯಾವ ಮನೆಗಿದ್ವಿ, ಹೇಗೆ ಬಂದ್ವಿ, ಏನು ಬೆಳೆದ್ವಿ ಅನ್ನೋದನ್ನು ಯೋಚನೆ ಮಾಡಬೇಕು. ನಿಮಗೇನು ಬಂದುಬಿಡ್ತಪ್ಪ ಆಸ್ತಿ ಕ ಬದಲಾಗಿದ್ದಿಲ್ಲ, ಬಹಳ ಕಷ್ಟವನ್ನು ಬಿದ್ದು ಬೆಳೆದಿರ್ತಾರೆ. ಹಾಗಾಗಿ ಆ ಒಂದು ಕುಟುಂಬಕ್ಕೆ ಬಹಳ ಗೌರವದಿಂದ ನೀವು ನಡ್ಕೋಬೇಕಾಗ್ತದೆ. ಮತ್ತು ವಿಶೇಷವಾಗಿ ಏನಪ್ಪ ಅಂದರೆ ನಿಮ್ಮ ಗಮನಕ್ಕೆ ಇರಬೇಕು, ಹೊಸ ವ್ಯಕ್ತಿಗಳ ಪರಿಚಯ ಸ್ನೇಹ ಉಂಟಾಗ್ತದೆ. ಅವ್ರನ್ನ ಎಷ್ಟು ಬೇಕೋ ಅಷ್ಟೇ ಯೂಸ್ ಮಾಡ್ಕೋಬೇಕಾಗ್ತದೆ. ಮತ್ತು ಹೆಚ್ಚು ಸದಾಕಾಲ ದುಡಿಬೇಕು ದುಡಿಬೇಕು ಅನ್ನೋ ಆಸೆ ಹೆಚ್ಚು ನಿಮಗೆ, ಚಿಂತೆಲೇ ಇರ್ತೀರಿ, ಸಂಪಾದನೆ ಚಿಂತೆಲೇ ಇರ್ತೀರಿ. ನಿಮ್ಮ ಕಷ್ಟಗಳ ಪರಿಹಾರಕ್ಕೆ ನೀವು ವಿಶೇಷವಾಗಿ ಗುರುಗಳ ಆರಾಧನೆ ಮಾಡ್ಕೋಬೇಕು. ನಿಮ್ಮ ನಿಮ್ಮ ಧರ್ಮಕ್ಕೆ ಯಾವ ಯಾವ ಗುರುಗಳಿರ್ತಾರೋ ಅಂತಹ ಗುರುಗಳ ಆಶೀರ್ವಾದವನ್ನು ಪಡೆಯೋದು, ಪಾದಪೂಜೆಯನ್ನು ಮಾಡುವಂಥದ್ದು ಮತ್ತು ಗುರು ಸ್ತೋತ್ರಗಳನ್ನು ಚೆನ್ನಾಗಿ ಪಾರಾಯಣ ಮಾಡುವಂಥದ್ದು. ಚೆನ್ನಾಗಿ ಅಂದರೆ ಏನಪ್ಪ ಅಂದರೆ ಭಕ್ತಿ, ಶ್ರದ್ಧಾ ಭಕ್ತಿಯಿಂದ ಬೆಳಗ್ಗೆ ಸಾಯಂಕಾಲ ಯಾರು ನಿಮ್ಮ ಗುರುಗಳನ್ನು ಸ ಒಂದು ಸರಿಯಾಗಿ ಸ್ತೋತ್ರ ಮಾಡ್ತೀರಿ, ಅವರ ಆಶೀರ್ವಾದದಿಂದ ನಿಮ್ಮ ಎಲ್ಲ ಕಷ್ಟಗಳ ಪರಿಹಾರವಾಗಿ ಶುಭವಾಗ್ತದೆ. ನಮಸ್ಕಾರಗಳು.